ಕೋಲಾರ ಜಿಲ್ಲೆ ಏತಕ್ಕಾಗಿ ಪ್ರಸಿದ್ಧಿಯನ್ನು ಪಡೆದಿದೆ, ಹಾಗೆ ಕೋಲಾರ ಜಿಲ್ಲೆಯ ತಾಲೂಕುಗಳು ಯಾವ್ಯಾವು ತಿಳಿಯೋಣ. ಕೋಲಾರ ಜಿಲ್ಲೆಯು ಕರ್ನಾಟಕದ ಪ್ರಮುಖ ಜಿಲ್ಲೆಯಾಗಿದೆ. ಕೋಲಾರ ಜಿಲ್ಲೆಯು ಏತಕ್ಕಾಗಿ ಪ್ರಸಿದ್ಧಿಯಾಗಿದೆ? ಕೋಲಾರ ಚಿನ್ನದ ನಾಡು ಎಂದು ಪ್ರಸಿದ್ಧವಾಗಿದೆ. ಇದು ಹಾಲು, ರೇಷ್ಮೆ ಮತ್ತು ಚಿನ್ನದ ಗಣಿಗಳಿಗೆ ಪ್ರಸಿದ್ಧವಾಗಿದೆ. ಕೋಲಾರ ಯಾವುದಕ್ಕಾಗಿ ಪ್ರಸಿದ್ಧವಾಗಿದೆ? ಇಲ್ಲಿನ ಪ್ರಮುಖ ಆಕರ್ಷಣೆಗಳು ಯಾವ್ಯಾವು ತಿಳಿಯೋಣ. ಕೋಲಾರ ಗೋಲ್ಡ್ ಫೀಲ್ಡ್, ಸೋಮೇಶ್ವರ ದೇವಾಲಯ, ಕೋಲಾರಮ್ಮ ದೇವಾಲಯ, ಆವನಿ ಬೆಟ್ಟ ತುಂಬಾ ಪ್ರಸಿದ್ಧವಾಗಿದ್ದಾವೆ. ಹಾಗೆಯೇ ಕುರುಡುಮಲೆ ಗಣಪತಿ ದೇವಾಲಯ, ಮುಳಬಾಗಿಲು ಆಂಜನೇಯ ಸ್ವಾಮಿ, ಅಂತರಗಂಗೆ ಬೆಟ್ಟ, ಬಂಗಾರು ತಿರುಪತಿ ಇವೆಲ್ಲವೂ ಕೂಡ ಇಲ್ಲಿಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳು. ಇನ್ನು ತಾಲೂಕುಗಳು: 1 ಶ್ರೀನಿವಾಸಪುರ. ಕೋಲಾರ ಜಿಲ್ಲೆಯ ತಾಲೂಕುಗಳು: 1 ಶ್ರೀನಿವಾಸಪುರ, 2 ಬಂಗಾರಪೇಟೆ, ಬಂಗಾರುಪೇಟೆ, 3 KGF, KGF. Kolar ಜಿಲ್ಲೆಯ ನಾಲ್ಕನೆಯ ತಾಲೂಕು ಮಾಲೂರು, ಮಾಲೂರು. ಕೋಲಾರ ಜಿಲ್ಲೆಯ ಐದನೆಯ ತಾಲೂಕು ಮುಳಬಾಗಿಲು, ಮುಳಬಾಗಿಲು. ಕೋಲಾರ ಜಿಲ್ಲೆಯ ಆರನೆಯ ತಾಲೂಕು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ.